ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸರ್ಕಾರದಿಂದ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ನಿಮಿತ್ತ ಭರ್ಜರಿ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏಪ್ರಿಲ್ ತಿಂಗಳಿನಲ್ಲಿ ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಿಂಗಳ ಹಣವನ್ನು ಬಿಡುಗಡೆ ಮಾಡುವಂತೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದರು. ಆದರೆ ನಿಮಗೆಲ್ಲರಿಗೂ ಏಪ್ರಿಲ್ಗಿಂತ ಮುಂಚೆನೆ ಒಂದು ಹದಿನೆಂಟನೇ ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದರ ಬಗ್ಗೆ ಇರ್ತಕ್ಕಂಥ ಕಂಪ್ಲೀಟ್ ಆದಂಥ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಎರಡನೇದಾಗಿ ಬಿ ಪಿ ಎಲ್ ಕಾರ್ಡ್ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ, ಅಪ್ಡೇಟ್ಗಳನ್ನ ನಿಮಗಾಗಿ ತಂದಿದ್ದೇನೆ. ಇದರೆಲ್ಲ ಇನ್ಫಾರ್ಮೇಶನ್ ತಿಳಿದುಕೊಡ್ಬೇಕಂತಂದ್ರೆ ಆ ವಿಡಿಯೋನ ಕೊನೆವರೆಗೂ ನೋಡಿ, ಇದೇ ಸ್ಕಿಪ್ ಮಾಡಬೇಡಿ. ಅದೇ ರೀತಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ನ ಒತ್ತೋದನ್ನು ಮರಿಬೇಡಿ. ನಿಮಗೂ ಈ ವಿಡಿಯೋನ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampatmedia ಚಾನಲ್. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗೃಹಲಕ್ಷ್ಮಿ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಿಮ್ಗೆ ಹೇಳ್ತೇನೆ. gruhalakshmiYojana ಹದಿನೆಂಟನೇ ಕಂತಿನ ಹಾಗೂ ಹತ್ತೊಂಬತ್ತನೇ ಕಂತಿನ ಹಣ, ಈಗಾಗಲೇ ಹದಿನೇಳನೇ ಕಂತಿನ ಹಣ ನಿಮಗೆಲ್ಲರಿಗೂ ಬಂದಿದೆ ಅಂತ ಅನ್ಕೊಂಡಿದ್ದೇನೆ. ಯಾರಿಗೆಲ್ಲ ಬಂದಿಲ್ಲ, ಸ್ವಲ್ಪ ದಿನದಲ್ಲಿ ನಿಮಗೆ ಹದಿನೇಳನೇ ಕಂತಿನ ಹಣ ಬರುತ್ತೆ. ಇನ್ನು ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಬಗ್ಗೆ ನೋಡೋದಾದ್ರೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂತೆ ಏಪ್ರಿಲ್ ತಿಂಗಳಲ್ಲಿ ಇವೆರಡೂ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿರುವ ಮಾಡುತ್ತಾರೆ ಅಂತ ಹೇಳಿದ್ದರು. ಅದೇ ರೀತಿ ಭಾನುವಾರ ಮಧ್ಯಾಹ್ನ ಅಂತಂದ್ರೆ ನಿನ್ನೆ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಅಕೌಂಟ್ಗೆ ಡಿ ಬಿ ಟಿ ಮುಖಾಂತರ ಹಣವನ್ನು ಕೂಡ ವರ್ಗಾವಣೆ ಮಾಡಿರುತ್ತಾರೆ. ನಿಮ್ಮೆಲ್ಲರ ಅಕೌಂಟ್ಗೆ ಬಂದಿದೆಯಾ ಅಲ್ವಾ ಅಂತ ಕಮೆಂಟ್ ಹಾಕುವ ಮೂಲಕ ಪ್ಲೀಸ್ ತಿಳಿಸಿ. ಜೊತೆಗೆ ಯಾವ ಜಿಲ್ಲೆ ಅಂತ ತಿಳಿಸುವುದನ್ನ ಮರಿಬೇಡಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏಪ್ರಿಲ್ ತಿಂಗಳಲ್ಲಿ ಈ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದು, ಅದಕ್ಕಿಂತ ಮುಂಚೆನೆ ಬಿಡುಗಡೆ ಮಾಡಿದ್ದು ಇದು ಸರ್ ಇದು ಸಂತೋಷ ತರ್ತಕ್ಕಂಥ ವಿಚಾರ. ಹಬ್ಬಕ್ಕೆ ಯೂಸ್ ಆಗಲಿ ಅಂತ ಈ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಯಾವುದೇ ರೀತಿಯಿಂದ ಹಬ್ಬಕ್ಕೆ ಯೂಸ್ ಆಗಿಲ್ಲ. ಯಾಕಂದ್ರೆ ನಿನ್ನೆ ಸಾಕಷ್ಟು ಜನರಿಗೆ ಯುಗಾದಿ ಹಬ್ಬದ ದಿನ ಮಧ್ಯಾಹ್ನದ ಮಧ್ಯಾಹ್ನದ ನಂತರ ಹಣ ಬಂದಿದೆ, ಹದಿನೆಂಟನೇ ಕಂತಿನ ಹಣ. ಹಣ ಎಲ್ಲರಿಗೂ ಬರಬೇಕಾದ್ರೆ ಒಂದು ವಾರಕ್ಕಿಂತ ಹೆಚ್ಚು ಟೈಮ್ ತೆಗೆದುಕೊಳ್ಳುತ್ತೆ. ಬಿಡುಗಡೆ ಮಾಡಲೇಬೇಕಾದ್ರೆ ಹಬ್ಬಕ್ಕೆ ಅಂತಂದ್ರೆ ಅಂದ್ರೆ ಹಬ್ಬಕ್ಕೆ ಏನಾದರೂ ಯೂಸ್ ಆಗಲಿ ಅಂತ ಬಿಡುಗಡೆ ಮಾಡಿದ್ರೆ, ಒಂದು ವಾರಕ್ಕಿಂತ ಮುಂಚೆನೆ ಬಿಡುಗಡೆ ಮಾಡಿದ್ರೆ ಈ ಹಬ್ಬಕ್ಕೆ ಯೂಸ್ ಆಗ್ತಿತ್ತೇನೋ. ಹದಿನೆಂಟನೇ ಕಂತಿನ ಹಣ ನಿಮಗೆಲ್ಲರಿಗೂ ಬಂದೇ ಬರುತ್ತೆ. ಇವತ್ತಿನವರೆಗೂ ಯಾರಿಗೆಲ್ಲ ಬಂದಿಲ್ಲ, ಎಂಟತ್ತು ದಿನದ ಒಳಗಾಗಿ ಬರುತ್ತೆ, ವರಿ ಮಾಡ್ಕೊಳ್ಬೇಡಿ. ಹೀಗೆ ಸರ್ಕಾರದವರು ಪ್ರತಿಯೊಂದು ತಿಂಗಳ ತಿಂಗಳಿಗೆ ಹಂತ ಹಂತವಾಗಿ ಕಂತಿನ ಹಣವನ್ನು ಬಿಡುಗಡೆ ಮಾಡುವುದರಿಂದ ಗೃಹಲಕ್ಷ್ಮಿ ಯೋಜನೆಯ ಸಂಪೂರ್ಣವಾದಂಥ ಯಶಸ್ವಿ ಹಾಗೂ ಅದರ ಪ್ರಯೋಜನವನ್ನು ಕರ್ನಾಟಕದ ಮಹಿಳೆಯರು ಸದುಪಯೋಗ ಪಡಿಸಿಕೊಳ್ಳುತ್ತಾರೆ ಅಂತ ನನ್ನ ನಿರೀಕ್ಷೆ. ಇನ್ನು ಫ್ರೆಂಡ್ಸ್, ಎರಡನೇದು ವಿಷಯ ಬಗ್ಗೆ ಹೇಳಬೇಕಾದ್ರೆ ration card ಬಗ್ಗೆ ಮಾಹಿತಿ ಏನಂತಂದ್ರೆ, ನಿಮ್ಮಲ್ಲಿ ration card ಏನಾದರೂ ತಿದ್ದುಪಡಿ ಇದ್ದಲ್ಲಿ ಸರ್ಕಾರದವರು ಇದೇ ಜೂನ್ ತಿಂಗಳ ಲಾಸ್ಟ್ ಡೇಟ್ವರೆಗೆ ಅವಕಾಶವನ್ನ ಕೊಟ್ಟಿದ್ದಾರೆ ತಿದ್ದುಪಡಿಗೋಸ್ಕರ. ನಿಮ್ಮ ರೇಷನ್ ಕಾರ್ಡಲ್ಲಿ ಏನಾದರೂ ಬದಲಾವಣೆ ಅವಶ್ಯಕತೆ ಇದ್ದಲ್ಲಿ, ಅದು ಹೆಸರಾಗಿರ್ಬೋದು, ಬದಲಾವಣೆ ಆಗಿರ್ಬೋದು, ಅಥವಾ ತೆಗೆದುಕೊಳ್ಳಬಹುದು, ಅಥವಾ ನ್ಯಾಯಬೆಲೆ ಅಂಗಡಿಯ ಒಂದು ನಂಬರನ್ನು ಅಥವಾ ನ್ಯಾಯಬೆಲೆ ಅಂಗಡಿಯನ್ನು ಬದಲಾವಣೆ ಆಗಿರ್ಬೋದು, ನಿಮ್ಮ ಮನೆಯ ಮಗಳು ಏನಾದರೂ ಮದುವೆ ಆದಲ್ಲಿ ಅವರ ಮಗಳ ಹೆಸರನ್ನು ತೆಗೆದುಕೊಳ್ಳುವುದಾಗಿರ್ಬೋದು ಅಥವಾ ಇನ್ನೊಬ್ಬರ ಹೆಸರನ್ನು ಆ್ಯಡ್ ಮಾಡುವುದು ಆಗಿರ್ಬೋದು. ಫ್ಯಾಮಿಲಿ ಮೆಂಬರ್ದಲ್ಲಿ ಯಾರಾದರೂ ತೀರಿಕೊಂಡಿದ್ದಲ್ಲಿ ಅವರ ಹೆಸರನ್ನು ತೆಗೆದು ತೆಗೆದು ಹಾಕುವುದರ ಜೊತೆಗೆ ಜೊತೆಗೆ ಆರು ವರ್ಷದ ಕೆಳಗೆ ಇರ್ತಕ್ಕಂಥ ಯಾವುದೇ ಒಂದು ಮಗುವಿನ ಆದಾಯ ಪ್ರಮಾಣ ಪತ್ರದ ಅವಶ್ಯಕತೆ ಇರುವುದಿಲ್ಲ, ನೆನಪಿರಲಿ. ಎಲ್ಲ ಎಲ್ಲ ಅಗತ್ಯ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಹತ್ತಿರದ ಒಂದು ಗ್ರಾಮೀಣ ಪ್ರದೇಶದಲ್ಲಿದ್ದರೆ ಗ್ರಾಮೋನ್ ಸೇವಾ ಕೇಂದ್ರಕ್ಕೆ ಹೋಗಿ, ಹಾಗೆ ಸಿಟಿ ಪ್ರದೇಶದಲ್ಲಿ ಇದ್ದರೆ ಕರ್ನಾಟಕ ಸೇವಾ ಒನ್ ಕೇಂದ್ರಕ್ಕೆ ಭೇಟಿ ನೀಡುವ ಮೂಲಕ ಇದರ ಲಾಭವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಜೊತೆಗೆ ಇನ್ನಿಷ್ಟು ಜನರ ಜೊತೆಗೆ ನೀವು ಶೇರ್ ಮಾಡುವ ಮೂಲಕ ಮಾಹಿತಿಯನ್ನು ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡಿ. ಅದೇ ರೀತಿ ಬೆಲ್ ಐಕಾನ್ ಒತ್ತಿ. ಈ ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.